ಕೆಲವು ಮನೆಮದ್ದುಗಳನ್ನು ಬಳಸಿಕೊಂಡು ಕಂಕುಳಿನ ಕೆಳಭಾಗವನ್ನು ಬಿಳಿ ಮಾಡಿ ಸೌಂದರ್ಯವನ್ನು ಕಾಪಾಡಬಹುದು. ಅದು ಹೇಗೆ ಎಂದು ತಿಳಿಯಿರಿ. ಬೇಸಿಗೆ ಬಂತೆಂದರೆ ಆಗ ಮೈಯೆಲ್ಲ ಬೆವರಿನಿಂದ ತೊಯ್ದು ಹೋಗುವುದು. ಅದರಲ್ಲೂ ಕಂಕುಳಿನಡಿ, ಕುತ್ತಿಗೆ ಕೆಳಭಾಗ, ತೊಡೆಸಂದುಗಳಲ್ಲಿ ಬೆವರಿನಿಂದಾಗಿ ತುಂಬಾ ಕಿರಿಕಿರಿ ಕೂಡ ಆಗುವುದು. ಬೆವರು ನಿಂತ ಭಾಗವನ್ನು ಸರಿಯಾಗಿ ಶುಚಿ ಮಾಡದೇ ಇದ್ದರೆ ಆಗ ಅದು ಇನ್ನಷ್ಟು ಕಪ್ಪಾಗಿ ಸೌಂದರ್ಯವನ್ನು ಕೆಡಿಸುವುದು. ಕಂಕುಳಿನ ಭಾಗದಲ್ಲಿ ಬೆವರು ನಿಂತು ಕಪ್ಪಾದರೆ ಆಗ ಸ್ಲೀವ್ಲೆಸ್ ಬಟ್ಟೆ ಧರಿಸಲು ಆಗದು. ಕಂಕುಳಿನ ಭಾಗವು ಕಪ್ಪಾಗಿದ್ದರೆ ಅದನ್ನು ಸರಿಪಡಿಸಲು ಕೆಲವೊಂದು ಮನೆಮದ್ದುಗಳು ಇವೆ. ಅದನ್ನು ಬಳಸಿಕೊಂಡರೆ ಆಗ ಆ ಭಾಗದ ಚರ್ಮಕ್ಕೆ ಕಾಂತಿ ಬರುವುದು. ಅಂತಹ ಮನೆಮದ್ದುಗಳು ಯಾವುದು ಎಂದು ನಾವು ನಿಮಗೆ ತಿಳಿಸಿಕೊಡಲಿದ್ದೇವೆ. ಒಂದು. ಲಿಂಬೆ. ಲಿಂಬೆ ಬೇಸಿಗೆಯಲ್ಲಿ ಪಾನೀಯಕ್ಕೆ ಮಾತ್ರವಲ್ಲದೆ ಸೌಂದರ್ಯವರ್ಧಕವಾಗಿಯೂ ಕೆಲಸ ಮಾಡುವುದು. ಲಿಂಬೆಯಲ್ಲಿ ನೈಸರ್ಗಿಕ ಬ್ಲೀಚಿಂಗ್ ಗುಣಗಳು ಇವೆ. ಒಂದು ಅರ್ಧ ಲಿಂಬೆ ತೆಗೆದುಕೊಂಡು ಅದನ್ನು ಕಂಕುಳಿನ ಕಪ್ಪಾಗಿರುವ ಭಾಗಕ್ಕೆ ಮೂರು ನಿಮಿಷ ಕಾಲ ಉಜ್ಜಿಕೊಂಡರೆ ಆಗ ವ್ಯತ್ಯಾಸವೂ ಕಂಡುಬರುವುದು. ಎರಡು. ಆಲಿವ್ ತೈಲ. ಆಲಿವ್ ತೈಲವು ಇಂದಿನ ದಿನಗಳಲ್ಲಿ ಭಾರತದಲ್ಲಿ ಕೂಡ ಹೆಚ್ಚು ಪ್ರಸಿದ್ಧಿ ಪಡೆಯುತ್ತಿದೆ. ಹಿಂದಿನ ಕಾಲದಲ್ಲಿ ಆಲಿವ್ ತೈಲವನ್ನು ಸೌಂದರ್ಯ ವೃದ್ಧಿಸಲು ಬಳಕೆ ಮಾಡುತ್ತಲಿದ್ದರು. ಒಂದು ಚಮಚ ಆಲಿವ್ ತೈಲಕ್ಕೆ ಒಂದು ಚಮಚ ಬ್ರೌನ್ ಶುಗರ್ ಹಾಕಿಕೊಂಡು ಮಿಶ್ರಣ ಮಾಡಿದರೆ ಆಗ ಅದು ತುಂಬಾ ಪರಿಣಾಮಕಾರಿಯಾಗಿ ಸತ್ತ ಚರ್ಮದ ಕೋಶಗಳನ್ನು ಕಿತ್ತು ಹಾಕುವುದು. ಇದನ್ನು ಕಂಕುಳಿನ ಭಾಗಕ್ಕೆ ಎರಡು ನಿಮಿಷ ಕಾಲ ಸ್ಕ್ರಬ್ ಮಾಡಿ ಮತ್ತು ಐದು ನಿಮಿಷ ಹಾಗೆ ಬಿಡಿ. ಇದರ ಬಳಿಕ ಸಾಮಾನ್ಯ ನೀರಿನಿಂದ ತೊಳೆಯಿರಿ. ಮೂರು. Apple cider vinegar. ಮನೆಮದ್ದಿನಲ್ಲಿ ಆಪಲ್ ಸೀಡರ್ ವಿನೆಗರ್ ಪ್ರಮುಖವಾದದ್ದು. ಇದನ್ನು ಬಳಸಿಕೊಂಡು ಕಂಕುಳಿನ ಭಾಗವು ಕಪ್ಪಾಗಿದ್ದರೆ ಅದನ್ನು ಬಿಳಿ ಮಾಡಬಹುದು. ಇದು ಚರ್ಮದ ಸತ್ತ ಕೋಶಗಳನ್ನು ಕಿತ್ತು ಹಾಕುವುದು ಮತ್ತು ಇದರಲ್ಲಿನ ಸೌಮ್ಯವಾದ ಆಮ್ಲೀಯ ಗುಣವು ನೈಸರ್ಗಿಕ ಕ್ಲೆನ್ಸರ್ ಆಗಿ ಕೆಲಸ ಮಾಡುವುದು. ಎರಡು ಚಮಚ ಆಪಲ್ ಸೀಡರ್ ವಿನೆಗರ್ಗೆ ಇಷ್ಟೇ ಪ್ರಮಾಣದ ಬೇಕಿಂಗ್ ಸೋಡಾ ಹಾಕಿಕೊಂಡು ಮಿಶ್ರಣ ಮಾಡಿ ಅದನ್ನು ಕಂಕುಳಿನ ಭಾಗಕ್ಕೆ ಹಚ್ಚಿಕೊಳ್ಳಿ. ಐದು ನಿಮಿಷ ಕಾಲ ಹಾಗೆ ಬಿಡಿ ಮತ್ತು ಇದರ ಬಳಿಕ ತಣ್ಣೀರಿನಿಂದ ತೊಳೆಯಿರಿ. ನಾಲ್ಕು. ತೆಂಗಿನ ಎಣ್ಣೆ. ಭಾರತೀಯರು ತೆಂಗಿನ ಎಣ್ಣೆಯನ್ನು ತುಂಬಾ ಬಳಕೆ ಮಾಡುವರು. ಇದು ಸ್ಥಳೀಯವಾಗಿ ಕೂಡ ಸಿಗುವ ಕಾರಣದಿಂದಾಗಿ ಇದನ್ನು ಬಳಸಲಾಗುತ್ತದೆ. ಇದರಲ್ಲಿ ಇರುವ ವಿಟಮಿನ್ ಇ ಗುಣವು ನೈಸರ್ಗಿಕವಾಗಿ ಕಂಕುಳಿನ ಭಾಗಕ್ಕೆ ಕಾಂತಿ ನೀಡುವುದು. ಕಂಕುಳಿನ ಭಾಗಕ್ಕೆ ತೆಂಗಿನ ಎಣ್ಣೆಯಿಂದ ಮಸಾಜ್ ಮಾಡಿ. ಇದನ್ನು ಹದಿನೈದು ನಿಮಿಷ ಕಾಲ ಹಾಗೆ ಬಿಡಿ. ಇದರ ಬಳಿಕ ನೀರಿನಿಂದ ತೊಳೆಯಿರಿ. ಐದು. Baking soda. ಹೆಚ್ಚಾಗಿ ಬ್ರೆಡ್ ಇತ್ಯಾದಿಗಳನ್ನು ಮಾಡಲು ಬಳಸುವ ಬೇಕಿಂಗ್ ಸೋಡಾವು ಹೆಚ್ಚಾಗಿ ಎಲ್ಲಾ ಮನೆಗಳಲ್ಲಿ ಕಂಡುಬರುವುದು. ಇದು ಕಂಕುಳಿನ ಭಾಗವನ್ನು ತುಂಬಾ ಪರಿಣಾಮಕಾರಿಯಾಗಿ ಬಿಳಿ ಮಾಡುವುದು. ಸ್ವಲ್ಪ ಬೇಕಿಂಗ್ ಸೋಡಾಗೆ ನೀರು ಹಾಕಿಕೊಂಡು ದಪ್ಪಗಿನ ಪೇಸ್ಟ್ ಮಾಡಿ. ಇದನ್ನು ಕಂಕುಳಿನ ಭಾಗಕ್ಕೆ ಹಚ್ಚಿ ಸ್ಕ್ರಬ್ ಮಾಡಿ.
ವಾರದಲ್ಲಿ ಎರಡು ಸಲ ಹೀಗೆ ಮಾಡಿ. ಸ್ಕ್ರಬ್ ಮಾಡಿಕೊಂಡ ಬಳಿಕ ತೊಳೆದುಕೊಂಡು ಸರಿಯಾಗಿ ಒರೆಸಿಕೊಳ್ಳಿ. ಅಡುಗೆ ಸೋಡಾ ಇಡ್ಲಿ ದೋಸೆಗೆ ಮಾತ್ರವಲ್ಲ, ಮನೆ ಸ್ವಚ್ಛತೆಗೂ ಬೇಕು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.